9ನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ 26 ಸಮುದಾಯ ಪ್ರಶ್ನೋತ್ತರಗಳು. ಖಾಲಿ ಬಿಟ್ಟಿರುವ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. 1. ನಿರ್ದಿಷ್ಟ ಪ್ರದೇಶದಲ್ಲಿ ಸಾಮಾನ್ಯ ಸಾಮಾಜಿಕ ಬದುಕು ನಡೆಸುವ ಪರಿಕಲ್ಪನೆಯ ಡ್ಯಾಶ್. ಉತ್ತರ ಸಮುದಾಯ. 2. ಭಾರತೀಯ ಸಮಾಜದ ಆಧಾರ ಸ್ತಂಭ ಡ್ಯಾಶ್ ಸಮುದಾಯ. ಉತ್ತರ ಗ್ರಾಮೀಣ. 3. ಈಶಾನ್ಯ ವಲಯದ ಆದಿವಾಸಿಗಳು ಡ್ಯಾಶ್ ಜನಾಂಗಕ್ಕೆ ಸೇರಿದವರಾಗಿರುತ್ತಾರೆ. ಉತ್ತರ ಮಂಗೋಲರ. ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ. ಪ್ರಶ್ನೆ 4, ನಗರ ಎಂದರೇನು? ಉತ್ತರ ಸಾಪೇಕ್ಷ ದೊಡ್ಡ ಗಾತ್ರದ, ಹೆಚ್ಚು ಜನ ಸಾಂದ್ರತೆಯುಳ್ಳ ಹಾಗೂ ಸಾಮಾಜಿಕವಾಗಿ ವೈವಿಧ್ಯತೆಯನ್ನು ಹೊಂದಿದ ಜನರ ಶಾಶ್ವತ ನೆಲೆಯನ್ನು ನಗರ ಎನ್ನುವರು. ಪ್ರಶ್ನೆ 5, ಕೈಗಾರೀಕರಣ ಯಾವುದನ್ನು ಸೂಚಿಸುತ್ತದೆ? ಉತ್ತರ ಕೈಗಾರೀಕರಣ ತಯಾರಿಕೆಯ ಉದ್ಯಮದ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಪ್ರಶ್ನೆ ಸಂಖ್ಯೆ 6, ಗ್ರಾಮ ಎಂಬ ಪರಿಕಲ್ಪನೆಯನ್ನು ತಿಳಿಸಿ. ಉತ್ತರ ಗ್ರಾಮ ಎಂಬ ಕಲ್ಪನೆ ಕೃಷಿಯನ್ನು ಕೇವಲ ಉದ್ಯೋಗವಷ್ಟೇ ಅಲ್ಲದೆ ಒಂದು ಜೀವನ ವಿಧಾನವಾಗಿ ಅನುಸರಿಸುವ ಒಂದು ಸಣ್ಣ ಜನಸಂಖ್ಯಾ ಸಮೂಹ. ಪ್ರಶ್ನೆ 7, ಮಾನವಶಾಸ್ತ್ರದ ಪದಕೋಶ ಬುಡಕಟ್ಟು ಎಂಬ ಪದಕ್ಕೆ ಯಾವ ವಿವರಣೆ ನೀಡುತ್ತದೆ? ಉತ್ತರ ಮಾನವಶಾಸ್ತ್ರದ ಪದಕೋಶದಲ್ಲಿ ಬುಡಕಟ್ಟನ್ನು ಹೀಗೆಂದು ವ್ಯಾಖ್ಯಾನಿಸಿದೆ: ಸಾಮಾನ್ಯವಾಗಿ ನಿರ್ದಿಷ್ಟ ಭೂಪ್ರದೇಶ, ಭಾಷೆ, ಸಾಂಸ್ಕೃತಿಕ ಸಾಮ್ಯತೆ ಮತ್ತು ಸಾಮಾಜಿಕ ಸಂಘಟನೆಯನ್ನು ಹೊಂದಿದ ಸಮೂಹ. ಪ್ರಶ್ನೆ 8, ನಗರ ಸ್ವರೂಪದ ಲಕ್ಷಣಗಳನ್ನು ನಿರೂಪಿಸಿ. ಉತ್ತರ ನಗರ ಸ್ವರೂಪದ ಲಕ್ಷಣಗಳು ಸಾಮಾಜಿಕ ವೈವಿಧ್ಯತೆ, ಅನಾಮಿಕತೆ, ಹೆಚ್ಚಿನ ಪ್ರಮಾಣದ ಸಾಮಾಜಿಕ ಚಲನೆ, ವ್ಯಕ್ತಿವಾದ, ವಿಲಾಸವಾದ ಹಾಗೂ ವೈಯಕ್ತಿಕತೆಗೆ ಹೆಚ್ಚು ಒತ್ತು, ಸಂಘ ಸಂಘಟನೆಗಳ ಬೆಳವಣಿಗೆ, ಚಿಕ್ಕ ಗಾತ್ರದ ಕುಟುಂಬ, ಸಾಮಾಜಿಕ ಪರಿವರ್ತನೆಯ ತೀವ್ರ ವೇಗ. ಪ್ರಶ್ನೆ 9, ಗ್ರಾಮ ಸಮುದಾಯದ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಉತ್ತರ ಗ್ರಾಮ ಸಮುದಾಯದ ಲಕ್ಷಣಗಳು ಚಿಕ್ಕ ಗಾತ್ರದ ಸಮುದಾಯ, ಅನ್ಯೋನ್ಯ ಸಂಬಂಧಗಳು, ಸಾಮಾಜಿಕ ಐಕ್ಯತೆ, ಅನೌಪಚಾರಿಕ ನಿಯಂತ್ರಣ, ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ, ಕೃಷಿಯ ಪ್ರಾಧಾನ್ಯತೆ, ನಿಸರ್ಗದ ಪ್ರಭಾವ, ನೆರೆಹೊರೆಯ ಪ್ರಭಾವ, ಸರಳತೆ, ಅತಿಯಾದ ಧರ್ಮಶ್ರದ್ಧೆ, ಸಾಂಪ್ರದಾಯಿಕ ದೃಷ್ಟಿಕೋನ, ವ್ಯಾಪಕವಾಗಿ ಕಂಡುಬರುವ ಜಾತಿ ವ್ಯವಸ್ಥೆ, ಅನಕ್ಷರತೆ, ಬಡತನ ಮುಂತಾದವು. ಪ್ರಶ್ನೆ 10, ಗ್ರಾಮ ಸಮುದಾಯದ ಸಮಸ್ಯೆಗಳನ್ನು ತಿಳಿಸಿ. ಉತ್ತರ ಗ್ರಾಮ ಸಮುದಾಯದ ಸಮಸ್ಯೆಗಳು ಕೃಷಿ ಸಮಸ್ಯೆಗಳು, ಗುಡಿ ಕೈಗಾರಿಕೆಯ ಸಮಸ್ಯೆಗಳು, ಅನಕ್ಷರತೆ, ಬಡತನ ಮತ್ತು ನಿರುದ್ಯೋಗ, ಆರೋಗ್ಯ ವ್ಯವಸ್ಥೆಯ ಕೊರತೆ, ನಾಗರಿಕ ಸೌಲಭ್ಯಗಳ ಕೊರತೆ. ಪ್ರಶ್ನೆ 11, ಬುಡಕಟ್ಟು ಜನಾಂಗದ ವಿಶಿಷ್ಟ ಲಕ್ಷಣಗಳನ್ನು ಗುರುತಿಸಿ. ಉತ್ತರ ಬುಡಕಟ್ಟು ಜನಾಂಗದ ವಿಶಿಷ್ಟ ಲಕ್ಷಣಗಳು ಸಾಮಾನ್ಯ ಭೂಪ್ರದೇಶ, ಕುಟುಂಬ, ಕುಟುಂಬ ಸಮೂಹಗಳ ಗುಂಪು, ಒಳ ಬಾಂಧವ್ಯದ ಕ್ರಮ, ಸಾಮಾನ್ಯ ಭಾಷೆ, ಸರಳತೆ ಮತ್ತು ಸ್ವಯಂ ಪರಿಪೂರ್ಣತೆ, ಸಾಮಾನ್ಯ ಧರ್ಮ, ಸಾಮಾನ್ಯ ಸಂಸ್ಕೃತಿ, ಸಾಮಾನ್ಯ ಹೆಸರು, ಸಂಸಕ್ತತೆ, ನಿರಕ್ಷರತೆ. ಪ್ರಶ್ನೆ 12, ಭಾರತೀಯ ಬುಡಕಟ್ಟು ಜನಾಂಗವನ್ನು ಹೇಗೆ ವಿಭಾಗಿಸಬಹುದು? ಉತ್ತರ ಭಾರತೀಯ ಬುಡಕಟ್ಟು ಜನಾಂಗಗಳನ್ನು ಭೌಗೋಳಿಕವಾಗಿ ಕೆಳಕಂಡಂತೆ ವಿಭಾಗಿಸಲಾಗಿದೆ.
ಈಶಾನ್ಯ ವಲಯದ ಆದಿವಾಸಿಗಳು, ಕೇಂದ್ರ ವಲಯದ ಆದಿವಾಸಿಗಳು, ದಕ್ಷಿಣದ ಆದಿವಾಸಿಗಳು. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ತಪ್ಪದೇ ಕಮೆಂಟ್ಸ್ನಲ್ಲಿ ತಿಳಿಸಿ.